ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creations channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಮಿಷಿನ್ ಲೂಸ್ ಸ್ಟಿಚ್ ಏನಕ್ಕೆ ಬರುತ್ತೆ, ಅದನ್ನ ಬರ್ದಿರ ಬಂದ್ರೆ ಏನ್ ಮಾಡ್ಬೇಕು, ಆಮೇಲೆ ದಾರ ಕಟ್ ಆಗೋದು, ಸ್ವಲ್ಪ ಸ್ಪೀಡ್ ಆಗೋದ್ರೆ ದಾರ ಕಟ್ ಆಗೋದು, ಆಮೇಲೆ ಮೇಲ್ಗಡೆ ದಾರ ಟೈಟ್ ಬಂದು ಬಟ್ಟೆನ ಹಿಂಗ್ ರಿಂಕಲ್ಸ್ ಬರೋದು, ಅದಾದ್ಮೇಲೆ ಬಟ್ಟೆ ಹಿಂಗ್ ಹೊಲಿಬೇಕಾದ್ರೆ ಹಿಂಗ್ ದಾರ ದಾರ ಎಳ್ಕೊಳ್ಳೋದು, ಈ ತರದಕ್ಕೆಲ್ಲ ಏನ್ ಪ್ರಾಬ್ಲಮ್ ಆಗಿರುತ್ತೆ, ನಾವೇ ಈಸಿಯಾಗಿ ಅದನ್ನ ಏನ್ ಸರಿಪಡಿಸ್ಕೋಬೇಕು, ಏನೇನ್ ಪ್ರಾಬ್ಲಮ್ ಆಗಿರುತ್ತೆ, ಯಾವ ತರ ಮಾಡ್ಕೋಬೇಕು ಅನ್ನೋದು ನೀಟಾಗಿ ಮಿಷಿನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಲೂಸ್ ಸ್ಟಿಚ್ ಬರೋರು, ದಾರ ಕಟ್ಟಾಗೋರು, ಮೇಲ್ಗಡೆ ಟೈಟ್ ಬರ್ತಾ ಇದೆ, ಮೇಲ್ಗಡೆ ಲೂಸ್ ಬರ್ತಾ ಇದೆ, ಬಟ್ಟೆ ಎಳ್ಕೊಂತ ಇದೆ, ಮತ್ತೆ ಬಟ್ಟೆನೆ ರಿಂಕಲ್ಸ್ ಬರ್ತಾ ಇದೆ ಅನ್ನೋರ್ಗೆಲ್ಲ ಸೊಲ್ಯೂಷನ್ ಆಗಿ ವಿಡಿಯೋದಲ್ಲಿ ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿಲ್ಲ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ಪಾಯಿಂಟ್ನು ಪ್ರತಿಯೊಂದಕ್ಕೂ ನಿಮ್ಗೆ ಅನುಕೂಲವಾಗಿ ನೀಟಾಗಿ ನಿಧಾನವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ವಿಡಿಯೋನ ಸ್ಕಿಪ್ ಸ್ಕಿಪ್ ಮಾಡದೆ ನೀಟಾಗಿ ಅಬ್ಸರ್ವ್ ಮಾಡದೆ ಮಾತ್ರ ನಾನು ಹೇಳೋ ಪಾಯಿಂಟ್ ಎಲ್ಲ ನೀಟಾಗಿ ನೀಟಾಗಿ ಅರ್ಥ ಆಗುತ್ತೆ. ಅದೇ ರೀತಿ ನೀವು ಫಾಲೋ ಮಾಡಿದಂದ್ರೆ ಮಿಷಿನಲ್ಲಿ ಸಣ್ಣ ಪುಟ್ಟ ಏನೇ ಪ್ರಾಬ್ಲಮ್ ಬಂದ್ರು ನಾವೇ ನಾ ನಿಧಾನವಾಗಿ ನೀಟಾಗಿ ಅದನ್ನ ಸರಿಪಡಿಸ್ಕೊಂಡು ನೀಟಾಗಿ ಹೊಲಿಯೋ ತರ ನಾನು ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಆ ತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಮಗೆ ವಾಟ್ಸಪ್ ಇದೆ, ಆ ವಾಟ್ಸಪ್ ಅಲ್ಲಿ ವಾಯ್ಸ್ ಮೆಸೇಜು, ಟೆಕ್ಸ್ಟ್ ಮೆಸೇಜು ನಿಮ್ಗೆ ಅನುಕೂಲ ತಕ್ಕಂಗೆ ಯಾರು ಹೆಂಗ್ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನನ್ಗೆ ಕಮೆಂಟ್ ಮಾಡಿದ್ರೆ ಅಂದ್ರೆ ಆ, ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ಮಾಡಿ ಮಾಡೇ ಮಾಡ್ತೀನಿ. ಇವಾಗ ನಿನ್ನೆ ವಿಡಿಯೋದಲ್ಲಿ ಮಿಷಿನ್ ಬಗ್ಗೆ ಹೇಳ್ದೆ, ಎಕ್ಸ್ಪ್ಲೈನ್ ಮಾಡಿದೆ, ಅದನ್ನ ಯಾವ ತರ ನಾವೇ ಸರ್ವಿಸ್ ಮಾಡಿಸ್ಕೋಬೇಕು, ಒಳಗಡೆಗ ಹೊಲ್ದಿ ಹೊಲ್ದಿ ಹೊಲ್ದೆ ಡಸ್ಟ್ ಎಲ್ಲ ಕುತ್ಕೊಂಡಿರ್ತದೆ ಕೆಳಗಡೆ ಮೇಲ್ಗಡೆ ಶೆಟ್ಲ್ ಹತ್ರ ಎಲ್ಲ, ಅದನ್ನ ಯಾವ ತರ ಕ್ಲೀನ್ ಮಾಡ್ಬೇಕು ಅಂತ ಒಂದ್ ವಿಡಿಯೋ ಮಾಡಿದೆ. ಅದ್ರಲ್ಲಿ ಸುಮಾರು ಕಾಮೆಂಟ್ ಬಂದಿತ್ತು. ಮತ್ತೆ ಫೋನ್ ಕಾಲ್ಸ್ ಮಾಡಿದ್ರು, ದಾರ ಸ್ಟಿಚ್ ಸರಿಯಾಗಿ ಬರ್ತಾ ಇಲ್ಲ ಸರ್, ಲೂಸ್ ಬರ್ತಾ ಇದೆ, ಮತ್ತೆ ಸ್ವಲ್ಪ ಸ್ಪೀಡ್ ಆಗಿ ಹೋದ್ರೆ ಕಟ್ ಆಗ್ತಾ ಇದೆ, ಈ ತರದಕ್ಕೆಲ್ಲ ಇವಾಗ ಕಾಮೆಂಟ್ ಮಾಡಿದಕ್ಕೆ ಇವಾಗ ವಿಡಿಯೋ ಮಾಡ್ತಾ ಇದೀನಿ. ಆತರ ನೀವು ಯಾವ್ದಕ್ಕೆ ಕಾಮೆಂಟ್ ಜಾಸ್ತಿ ಬರುತ್ತೋ ಆ ವಿಡಿಯೋನ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗ್ಲಿ ಅಂತ ಮಾಡ್ತಾ ಇದೀನಿ. ಇದೇ ರೀತಿ ಹಿಂದೆ ನಮ್ಮ ಪ್ರೊಫೈಲ್ ಅಲ್ಲಿ ನೋಡಿ ಹೆಚ್ಚು ಕಮ್ಮಿ ಇನ್ನೂರ ನಲ್ವತ್ತೆಂಟು ಐವತ್ತು ವಿಡಿಯೋ ವಿಡಿಯೋಗಳು ಮಾಡಿದೀನಿ ಟೈಲರಿಂಗ್ ಬಗ್ಗೆ. ನಾರ್ಮಲ್ ಬ್ಲೌಸ್ ಇಂದ ಹಿಡಿದು ಕಟೋರಿ blouse, princess cut, padded blouse, ಹೊಲ್ದ್ ಸ್ಟಿಚಿಂಗ್ ಯಾವ ತರ ನೀಟಾಗಿ ಫಿನಿಶಿಂಗ್ ಬರಬೇಕು, ಮತ್ತೆ ಚೂಡಿದಾರ್ ಟಾಪು, ಹೈವಿ ನೆಕ್ಕು, ಕಾಲರ್ ನೆಕ್ಕು, ಈ ತರ ಸುಮಾರು ಇನ್ನೂರು ವಿಡಿಯೋಸ್ ಮಾಡಿದೀನಿ. ಎಲ್ಲರಿಗೂ ಅನುಕೂಲ ಆಗ್ಬೇಕು ಅಂತ. ಆ ತರ ನಮ್ದ್ರಲ್ಲಿ ಚೆಕ್ ಮಾಡಿ, ನಿಮ್ಗೆ ಆ ವಿಡಿಯೋಸ್ ಅಲ್ಲಿ ಯಾವ ವಿಡಿಯೋ ನಿಮ್ಗೆ ಅನುಕೂಲ ಇಲ್ವೋ, ಯಾವ್ದಾದ್ ನಾನು ಏನಾದ್ರು ಬಿಟ್ಟಿರ್ತೀನೋ ಮಾಡಿಲ್ವೋ ಆ ವಿಡಿಯೋ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದನ್ನು ನಾನು ನಿಮ್ಗೆ ವಿಡಿಯೋದ ಮುಖಾಂತರ ಮಾಡ್ಕೊಡ್ತೀನಿ. ಅದೇ ರೀತಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಪೇಪರ್ ಕಟಿಂಗ್ ಮಾಡಿ ಡೆಲಿವರಿ ಮಾಡ್ತಾ ಇದ್ದೀನಿ. ಅದರಿಂದ ಪೇಪರ್ ಕಟಿಂಗ್ ಅಂದ್ರೆ ಕಟಿಂಗ್ ಚಾರ್ಜಸ್ ಬರುತ್ತೆ ಒನ್ ಫಿಫ್ಟಿ ರುಪೀಸ್. ಅದು ಪೇಪರ್ ಕಟಿಂಗ್ ಯಾವ ತರ ಅಂತಂದ್ರೆ ಅದನ್ನ ನೀವು ಎರಡು ಟೈಪ್ ಯೂಸ್ ಮಾಡ್ಕೋಬಹುದು. ಒಂದು, ಅದನ್ನೇ ಇಟ್ಕೊಂಡು ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಡ್ಬೋದು. ಎರಡನೇದು, ನಿಮ್ಗೆ ಏನ್ ಫಾಲ್ಟ್ ಆಗುತ್ತೋ ನೀವು ಮಾರ್ಕಿಂಗ್ ಮಾಡಿರೋದ್ರ ಮೇಲೆ ಈ ಪೇಪರ್ನ ಇಟ್ಕೊಂಡು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರೆ ಅದನ್ನ ಸರಿಪಡಿಸ್ಕೊಂಡು ನೆಕ್ಸ್ಟ್ ಕಲಿಯೋದಕ್ಕೆ ಅನುಕೂಲ ಆಗುತ್ತೆ ಈ ರೀತಿಯಲ್ಲಿ. ಮತ್ತೆ ಹತ್ತಿರದಲ್ಲಿ ಇರೋರ್ಗೆ ನಾವೇ ಬಂದೋಗ್ತೀವಿ ಸರ್, ಎಷ್ಟೇ ಮಾಲ್ ಕಲ್ತ್ರು ನೀವು ವಿಡಿಯೋದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ, ನಾವು ಅದೇ ತರ ಮಾರ್ಕ್ ಮಾಡಿದ್ರೆ ಸರಿ ಬರ್ತಾ ಇಲ್ಲ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ. ಯಾಕಂದ್ರೆ ವೀಕ್ ಡೇಸ್ ನನಗೂ ಸ್ವಲ್ಪ ಕೆಲಸ ಇರುತ್ತೆ. ಫೋನ್ ಮಾಡ್ಕೊಬನ್ನಿ. ಸಂಡೇ ಟೈಮ್ ಬಂದ್ಬಿಟ್ಟು ಲೈವ್ ಅಲ್ಲೇ ನಿಮ್ ಮುಂದೆನೆ ಇಲ್ಲ ನಿಮ್ ಬ್ಲೌಸೇ ತಗೊಂಬನ್ನಿ, ಕಟ್ ಮಾಡಿ ನೀಟಾಗಿ. ಕಟಿಂಗು ಚಾರ್ಜಸ್ ಇರುತ್ತೆ ಒನ್ ಫಿಫ್ಟಿ ರುಪೀಸು. ಆಮೇಲೆ ಅದನ್ನ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ನಿಮ್ ಮುಂದೆನೆ ಕಣ್ ಮುಂದೆನೆ ಮಾರ್ಕ್ ಆಗಿ ಕಟ್ ಮಾಡಿ ಕೊಡ್ತೀನಿ. ಅದು ಬ್ಯಾಕ್ ಅಲ್ಲಿ ಕ್ಲೋಸ್ ನೆಕ್ ಇರ್ಬೋದು, ಬ್ಯಾಕ್ ಅಲ್ಲಿ ಹನ್ನೊಂದು ಇಂಚ್ ಡೀಪ್ ಇರ್ಬೋದು, ಇಲ್ಲ ಹಿಂದ್ಗಡೆ ಒಂದು ಟೈಯಿಂಗ್ ತರಾನು ಇರ್ಬೋದು. ಎನಿ ಡಿಸೈನ್ ಯಾವ ತರ ಬರ್ಬೇಕು ಅಂತ ನೀಟಾಗಿ ನಾನು ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗಿ ಮಾಡ್ಕೊಡ್ತೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ಏನಿಲ್ಲ, ಈ ವಿಡಿಯೋಗೆ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ. ಲೇಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಮೊದಲನೇದಾಗಿ ಒನ್ ಬೈ ಒನ್ ಚೆಕ್ ಮಾಡೋಣ ನಾವು. ನೋಡಿ, <clears throat> machine ನಾನು ಈ ಕಡೆಯಿಂದ ತೋರಿಸ್ತಾ ಇದ್ದೀನಿ. ನಾನು ಈ ಕಡೆಯಿಂದ ತೋರಿಸೋ ನಿಮ್ಗೆ ಇದೆಲ್ಲ ಕಾಣಿಸಲ್ಲ, ಅದಕ್ಕೋಸ್ಕರ ಈ ಕಡೆ ನಿಂತ್ಕೊಂಡು ಈ ಕಡೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇವಾಗ ಮಿಷಿನ್ ಇದು ಕರೆಕ್ಟ್ ಆಗಿದೆ, ರನ್ನಿಂಗ್ ಆಗ್ತಾ ಇದೆ, ಮುಂದೆ ತುಳ್ಕೊಂಡು ಹೋಗ್ಬೋದು. ಮೊದಲನೇ ಕಾರಣ, ಬಟ್ಟೆ ಹಾಕಿದ ತಕ್ಷಣ ಹಿಂಗ್ ಚುಚ್ಚಿದ್ರೆ ಹಿಂಗ್ ರಿಂಕಲ್ಸ್ ಬರ್ತಾ ಇರುತ್ತೆ ಸೈಡ್ ಅಲ್ಲಿ. ಏನಕ್ಕೆ ಅಂದ್ರೆ ನೀಡ್ಲು ಈ ತುದಿಯಲ್ಲಿ ನೀಡ್ಲು ಇರುತ್ತಲ್ಲ, ತುದಿಯಲ್ಲಿ ಸ್ವಲ್ಪ ಶಾರ್ಪ್ನೆಸ್ ಹೋಗ್ಬಿಟ್ಟಿರ್ತದೆ. ಫಸ್ಟ್ ಕಾರಣ ಇದು. ಈ ಶಾರ್ಪ್ನೆಸ್ ಹೋಗಿರೋದ್ರಿಂದ ಫಸ್ಟ್ ಕೆಲಸ ಏನ್ ಮಾಡ್ಬೇಕಂದ್ರೆ ನಾವು ಸೂಜಿನ ತೆಗೆದ್ಬಿಟ್ಟು ಸೂಜಿನ ಚೇಂಜ್ ಮಾಡಿ, ಓಕೆನಾ? ಫಸ್ಟ್ ಸೊಲ್ಯೂಷನ್ ಏನ್ ಮಾಡ್ಬೇಕು, ಈ ನೀಡ್ಲ್ನ ಚೇಂಜ್ ಮಾಡ್ಬೇಕು. ಚೇಂಜ್ ಮಾಡ್ಬಿಟ್ಟು ಅದು ಒಂದೊಂದ್ಸಲಿ ರಫ್ ಬಟ್ಟೆ ಬಂದಾಗ, ಏನಾದ್ರು ಸ್ವಲ್ಪ ಬೀಟ್ಸ್ ಬಂದಾಗ, ಇಲ್ಲ ಬಟ್ಟೆನ ದಪ್ಪ ಬಟ್ಟೆ ಎರಡ್ ಮೂರ್ ಫೋಲ್ಡು ಮಾಡಿ ಹೊಲಿಬೇಕಾದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಪಾಯಿಂಟ್ನೆಸ್ ಅನ್ನೋದು ಅದು ಹೋಗ್ಬಿಡುತ್ತದೆ. ನಾವೇನು ಆ ತರ ಸ್ಟೋನೇ ಹೊಲಿಲ್ಲ ಸರ್ ಅಂತ ಹೇಳ್ತಿರಲ್ಲ, ಅವ್ರಿಗೋಸ್ಕರ ಹೇಳ್ತಾ ಇದೀನಿ. ಸ್ವಲ್ಪ ದಪ್ಪ ಬಟ್ಟೆ ಬಂದ್ರು ಸ್ವಲ್ಪ ಶಾರ್ಪ್ನೆಸ್ ಹೊಲಿತಾ ಹೊಲಿತಾ ಅದೇನಾಗುತ್ತೆ ಅದು ಹೋಗ್ಬಿಡುತ್ತೆ. ಅದಾದ್ಮೇಲೆ ಮೈಸೂರು ಸಿಲ್ಕು ಈ ತರ ಸ್ಮೂತ್ ಬಟ್ಟೆ ಬಂದಾಗ ನಾವು ಹೊಲಿಬೇಕಾದ್ರೆ ಬಟ್ಟೆನ ಹಿಂಗ್ ಎಳ್ಕೊಂಡ್ಬಿಡ್ತಾ ಇರ್ತದೆ. ಅದರಿಂದ ಏನ್ ಮಾಡ್ಬೇಕಂದ್ರೆ ಆ ಸಿಚುವೇಶನ್ ಬಂದಾಗ ಸೂಜಿನ ಚೆಕ್ ಮಾಡ್ಕೊಂಡು ಅವಾಗ ಅವಾಗ ನೀಡ್ಲ್ ಅನ್ನೋದು ಚೇಂಜ್ ಮಾಡ್ಕೊಳ್ಳಿ. ಇದು ಫಸ್ಟ್ ಕಾರಣ. ಎರಡನೇದ್ ಬಂದ್ಬಿಟ್ಟು ಇಲ್ಲಿ ಈ ಪೋರ್ಷನ್ ಇರುತ್ತಲ್ಲ, ಇದು ಯಾರಾದ್ರೂ ಮನೆಯಲ್ಲಿ ಮಕ್ಕಳು ಅವ್ರು ಇವ್ರು ಇದ್ದಾಗ ಏನ್ ಮಾಡ್ತದೆ, ಹಿಂಗ್ ಹಿಂಗ್ ತಿರ್ಸ್ಬಿಟ್ಟಿರ್ತದೆ ಇದನ್ನ ಟೈಟ್ ಆಗಿ. ಅದು ನಾವು ನೋಡ್ಕೊಂಡಿರಲ್ಲ, ಅಬ್ಸರ್ವ್ ಮಾಡಲ್ಲ. ಅವಾಗ ಏನ್ ಮಾಡ್ತೀವಿ, ಹಿಂಗೆ ಇದೇನ್ ಇದು ಇದಕ್ಕಿದ್ದಾಗ ಹಿಂಗ್ ಬರ್ತಾ ಇದೆ ಅಂತ ನೋಡ್ಕೊಂತಾ ಇರ್ತೀವಿ. ಅವಾಗ ಏನ್ ಮಾಡ್ಬೇಕಂದ್ರೆ ಇದನ್ನ ತೆಗೆದ್ಬಿಟ್ಟು ಸ್ವಲ್ಪ ರೆಗ್ಯುಲರ್ ಆಗಿ ಹೆಂಗಿರುತ್ತೋ ಹಿಂಗ್ ಎಳೆದ್ ನೋಡಿ, ದಾರ ನಿಮ್ಗೆ ಗೊತ್ತಾಗ್ಬಿಡ್ತದೆ ಜಾಸ್ತಿ ಟೈಟ್ ಆಗಿ ಬರ್ತಾ ಇದೆ, ಫುಲ್ ಲೂಸ್ ಆಗಿ ಬರ್ತಾ ಇದೆ ಅಂತ. ಹಿಂಗ್ ನೋಡಿ, ಬಾಬಿನ್ ಕೇಸು ಮತ್ತೆ ಇದು ಒಂದೇ ಸಮ ಬರೋ ತರ ಇದ್ರೆ ಅವಾಗ ಹಿಂಗ್ ತಿರ್ಸ್ಕೊಂಡು ಹೊಲ್ಕೊಳ್ಳಿ. ಇದು ಎರಡನೇ ಕಾರಣ. ಮೂರನೇದೇನಪ್ಪಾ ಅಂತಂದ್ರೆ ತೋರಿಸ್ತೀನಿ. ಮೂರನೇದೇನಪ್ಪಾ ಅಂತಂದ್ರೆ ಒಬ್ಬೊಬ್ರು ಈ ಬಾಬಿನ್ ಕೇಸು ಸುಮಾರು ವರ್ಷಗಳಿಂದ ನಾವು ಯೂಸ್ ಮಾಡ್ತಾ ಇರ್ತೀವಿ, ಚೇಂಜ್ ಮಾಡಿರಲ್ಲ. ಚೆನ್ನಾಗ್ ಬರ್ತಾ ಇದೆಯಲ್ಲ, ಚೆನ್ನಾಗ್ ಬರ್ತಾ ಇದೆಯಲ್ಲ ಅಂತ ನಾವು ಏನ್ ಮಾಡ್ತೀವಿ, ಯೂಸ್ ಮಾಡ್ತಾ ಇರ್ತೀವಿ. ಅದೇನಾಗುತ್ತಂದ್ರೆ ಯೂಸ್ ಮಾಡ್ತಾ ಮಾಡ್ತಾ ನೋಡಿ, ಚಿಕ್ಕ ದಾರ ಹಾಕೋದು ಇಲ್ಲಿರುತ್ತೆ, ಇದು ಬಾಬಿನ್ ಕೇಸ್ ಒಳಗಡೆ ಈ ತರ ಚಿಕ್ಕದಾಗಿ ಕ್ಯಾಪ್ ಇರುತ್ತೆ. ಇಲ್ಲಿ ದಾರ ಸೇರಿಸ್ತೀವಲ್ಲ ಈ ಪೋರ್ಷನ್ ಅಲ್ಲಿ ಒಳಗಡೆ ದಾರ ಹೋಗಿ ಹೋಗಿ ಇಲ್ಲಿ ಸ್ವಲ್ಪ ದಾರ ಎಲ್ಲ ಸಿಗಾಕೊಂಡು ಉಂಡೆ ತರ ಆಗ್ಬಿಟ್ಟಿರ್ತದೆ. ಅವಾಗ ಏನ್ ಮಾಡ್ಬೇಕಂದ್ರೆ ಇದನ್ನ ಸ್ವಲ್ಪ ಹಿಂಗ್ ಮೇಲೆ ಎತ್ಕೊಂಡು ಸೂಜಿಯಿಂದ ನೀಟಾಗಿ ಇದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಒಳಗಡೆ ನೋಡಿ, ಬಾಬಿನ್ ಕೇಸ್ ಒಳಗಡೆ ಸ್ವಲ್ಪ ರಸ್ಟ್ ಹಿಡಿದ್ಬಿಟ್ಟು ಈ ಬಾಬಿನ್ ನಾವ್ ಹಿಂಗ್ ಹಾಕಿ ನೋಡಿ, ದಾರ ಹಾಕಿ ಹಿಂಗ್ ಎಳೆದ್ರೇವಲ್ಲ, ಅವಾಗ ಬಿಟ್ಟು ಬಿಟ್ಟು ಬರ್ತಾ ಇರ್ತದೆ. ಅವಾಗ ನಾವು ಒಲೆ ಹೊಲ್ದಾಗ ಏನಾಗುತ್ತೆ, ದಾರನು ಅದು ಬಿಟ್ಟು ಬಿಟ್ಟು ಬಂದಾಗ ಏನಾಗುತ್ತೆ, ಇದು ಮೇಲ್ಗಡೆ ಕರೆಕ್ಟಾಗಿ ಬರುತ್ತೆ, ಕೆಳಗಡೆದು ಬಿಟ್ಟು ಬಿಟ್ಟು ಬಂದಾಗ ಅದು ಬಟ್ಟೆನ ಹಿಂಗ್ ಜಿರಾಯಿಸ್ಕೊಂತದೆ. ಅಂದ್ರೆ ಹಿಂದೆ ಒಂದ್ ಹಿಂಗ್ ಎಳ್ಕೊಂತಾ ಇರ್ತದೆ ಬಟ್ಟೆ. ಅದೊಂದು ರೀಸನ್. ಅದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಜಾಸ್ತಿ ರಸ್ಟ್ ರಸ್ಟ್ ಹಿಡಿದು ಬಿಟ್ಟಿದೆ ಸರ್, ಯೂಸ್ ಆಗಿ ಮಾಡೋಕ್ಕಾಗಲ್ಲ ಅಂದ್ರೆ ಪರವಾಗಿಲ್ಲ, ಇದೊಂದು ಚೇಂಜ್ ಮಾಡ್ಕೊಳ್ಳಿ. ಇದೊಂದು ಕಾರಣ. ಆಮೇಲೆ ಬಾಬಿನಲ್ಲಿ ಏನ್ ಮಾಡ್ತೀವಿ ನಾವು, ದಾರ ಸುತ್ತಬೇಕಾದ್ರೆ ಎಲ್ಲ ನಾವು ಹಿಂಗ್ ಸುತ್ತೀವಲ್ಲ, ಅವಾಗ ಏನಾಗುತ್ತಂದ್ರೆ ಇಲ್ಲಿ ಸ್ವಲ್ಪ ಬೆಂಡಾಗಿ ಬಿಟ್ಟಿರ್ತದೆ. ಬೆಂಡಾಗಿ ಬೆಂಡಾಗಿ ಈ ಕಡೆ ಸ್ವಲ್ಪ ಶಾರ್ಪ್ನೆಸ್ ಹೋಗ್ಬಿಟ್ಟಿರ್ತದೆ. ನೋಡಿ, ನೀಟಾಗಿ ಹೊಸ ತರ ಇರಲ್ಲ, ಈ ಕಡೆ ಸ್ವಲ್ಪ ಕರು ತರ, ಈ ಕಡೆ ಡೊಂಕ್ ತರ, ಇಲ್ಲ ಈ ತರ ಗೆರೆ ಗೆರೆ ಮಾರ್ಕು ಈ ತರ ಎಲ್ಲ ಆಗಿರ್ತದೆ. ಅವಾಗ ಏನಾಗುತ್ತಂದ್ರೆ ನಾವ್ ಹಿಂಗ್ ಹಾಕೊಂಡ್ ತಿರುಗಿಸ್ಕೊಂಡಾಗ ದಾರ ದಾರ ಹಿಂಗ್ ತಿರುಗ್ತಾ ಇರ್ತಾರೆ ಒಳಗಡೆ ಬಾಬಿನಲ್ಲಿ. ಅವಾಗ ಇಲ್ಲೆಲ್ಲಾರು ಒಂದು ಕ್ರಾಕ್ ಬಿಟ್ಟಿರ್ತಾರೆ ಅನ್ಕೊಳ್ಳಿ, ಅದಕ್ಕೆ ದಾರ ಸಿಗಾಕೊಂಡು ಕಟ್ ಆಗ್ತಾ ಇರುತ್ತೆ. ಸ್ಪೀಡ್ ಆಗಿ ಹೋದಾಗ ಸ್ವಲ್ಪ ಟಚ್ ಆದ್ರೆ ಸಾಕು, ಟಕ್ ಅಂತ ದಾರ ಕಟ್ ಆಗ್ಬಿಡ್ತದೆ. ನಾವೇನ್ ಅನ್ಕೊಂತೀವಿ, ಓ ಮಿಷಿನಲ್ಲಿ ಏನೋ ಪ್ರಾಬ್ಲಮ್, ಮಿಷಿನಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ನಾವು ಮೆಕ್ಯಾನಿಕ್ ಹತ್ಕೊಂಡು ಹತ್ರ ಹೋಗ್ತೀವಿ. ಅವ್ರು ಏನ್ ಮಾಡ್ತಾರೆ, ಇವನ್ನೆಲ್ಲ ಚೆಕ್ ಮಾಡ್ಬಿಟ್ಟು ಎಲ್ಲ ಒಂದು ಹೊಲ್ದ್ಬಿಟ್ಟು ಒಂದು ಬಾಬಿನ ಚೇಂಜ್ ಮಾಡ್ಬಿಡ್ತಾನೆ, ಇದೊಂದು ಬಾಬಿನ ಚೇಂಜ್ ಮಾಡ್ಬಿಟ್ಟು ಸರಿ ಇದೆ ಅಂತ ಕೊಟ್ಟು ಕಳಿಸ್ತಾರೆ. ಅದರಿಂದ ಏನ್ ಮಾಡ್ಬೇಕು, ನಾವು ಮನೆಯಲ್ಲೇ ಇದಕ್ಕೆ ಯಾವ್ಯಾವ ತರ ಏನೇನ್ ಸಣ್ಣ ಪುಟ್ಟವೆಲ್ಲ ನಾವೇ ಮಾಡ್ಕೋಬೇಕು. ಮೈನ್ ಇರೋದು ಮಿಷಿನಲ್ಲಿ ಪ್ರಾಬ್ಲಮ್ ಬರೋದು ಅಂತಂದ್ರೆ ಶೆಟ್ಲ್ದೊಂದು ಮಾತ್ರ ನಮ್ ಕೈಲಿ ಮಾಡಕ್ಕಲ್ಲ. ಎಕ್ಸ್ಪೀರಿಯನ್ಸ್ ಎಲ್ಲ ನಾವು ಬಿಚ್ಚಿ ಮಾಡ್ಕೊಂತೀವಿ. ಸೊ ಅದ್ರಲ್ಲೂ ಅದು ಒಂದು ಸೊಲ್ಯೂಷನ್ ಇದೆ, ನಾನು ಅದನ್ನು ನಿಮ್ಗೆ ಹೇಳ್ತೀನಿ ಸಿಂಪಲ್ ಆಗಿ. ಇದು ಮತ್ತೆ ಇದು ಈ ಎರಡು ಪ್ರಾಬ್ಲಮ್ ನಿಮ್ಗೆ ಗೊತ್ತಾಗಿದೆ. ಅವಾಗ ಏನಾಗುತ್ತಂದ್ರೆ ಈ ತರ ಇಟ್ಕೊಂಡು ನಾವು ನಿಧಾನಕ್ಕೆ ಹೊಲ್ದ್ರೆ ಆ ದಾರ ಆ ಸಿಗಾಕೊಂಡ್ರು ಅದು ಬಂದ್ಬಿಡ್ತದೆ, ಏನೂ ಆಗಲ್ಲ. ಸ್ವಲ್ಪ ಸ್ಪೀಡಾಗಿ ಹೊಲ್ದಾಗ ಸ್ವಲ್ಪ ಟಚ್ ಆದ ಪಟ್ಟ ಅಂತ ದಾರ ಕಟ್ಟಾಗುತ್ತೆ. ಅವಾಗ ನಾವು ಇವಾಗ ದಾರ ಕಟ್ಟಾಯ್ತಾ ಅಂತ ನಾವು ಅನ್ಕೊಂತೀವಿ. ಇದು ಎರಡನೇ ಕಾರಣ. ಮೂರನೇದು ಬಂದ್ಬಿಟ್ಟು ಈ ಮೇಲ್ಗಡೆ ದಾರ ಕಟ್ಟಾಗ್ತಾ ಇದೆ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ, ಸ್ಪೀಡ್ ಆಗಿ ಹೊಲ್ದ್ರೆ ದಾರ ಕಟ್ಟ, ಸ್ಪೀಡ್ ಆಗಿ ಹೊಲ್ದ್ರೆ ದಾರ ಕಟ್ಟಾಗುತ್ತದೆ ಅಂತ. ಅದು ಅದಕ್ಕೆ ಕಾರಣ ಏನಂತಂದ್ರೆ ನೋಡಿ, ಇಲ್ಲಿ ಈ ಸ್ಪ್ರಿಂಗ್ ಇರುತ್ತಲ್ಲ, ಈ ಇಲ್ಲಿ ದಾರ ಸೇರಿಸೋ ಜಾಗದಲ್ಲಿ ಎರಡು ಪ್ಲೇಟ್ ಇರ್ತದೆ. ಪ್ಲೇಟ್ ಮಧ್ಯದಲ್ಲಿ ಅದನ್ನು ಅಷ್ಟೇ ಸ್ವಲ್ಪ ರಫ್ ಆಗಿರ್ತದೆ, ಇಲ್ಲ ಅಂದ್ರೆ ಸ್ವಲ್ಪ ತುಕ್ಕಿಡಿದಿರ್ತದೆ ಈ ಪ್ಲೇಟು ಸೆಂಟ್ರಲ್ಲಿ. ಆ ತುಕ್ಕಿಡಿದ್ರೆ ಏನ್ ಮಾಡ್ಬೇಕು, ನಾವು ಆಯಿಲ್ ಹಾಕ್ತೀವಿ ಗೊತ್ತಾ, ಅವಾಗ ಏನ್ ಮಾಡ್ಬೇಕು, ಇಲ್ಲೊಂದ್ ಸ್ವಲ್ಪ ಡ್ರಾಪ್ ಆಯಿಲ್ ಹಾಕಿ, ಆ ಈ ತರ ಬಟ್ಟೆ ಇರುತ್ತಲ್ಲ, ಈ ತರ ಬಟ್ಟೆ ತಗೊಂಡು ಆಯಿಲ್ ಹಾಕ್ಬಿಟ್ಟು ಅವಾಗ ಅವಾಗ ಅದನ್ನ ಕ್ಲೀನ್ ಮಾಡ್ಕೊಂತಾ ಇರ್ಬೇಕು ನಾವು. ನೋಡಿ ಹಿಂಗೆ ಈ ಕಡೆಯಿಂದ ಹಿಂಗೆ, ಮತ್ತೆ ಈ ಕಡೆಯಿಂದ ಸೇರಿಸ್ಕೊಂಡು ಹಿಂಗೆ, ಮತ್ತೆ ಹಂಗೆ ಕೆಳಗಡೆ ಬಂದು ಹಿಂಗೆ ಆ ಥರ ಆಯಿಲ್ ಹಾಕಿ ಅದನ್ನ ರಷ್ಟು ತುಕ್ಕಿಡಿದೀರ ಅದನ್ನ ಅವಾಗ ಅವಾಗ ಕ್ಲೀನ್ ಮಾಡ್ಕೊಂತ ಇರ್ಬೇಕು. ಅವಾಗ ಏನಾಗುತ್ತೆ, ಎಷ್ಟೇ ಸ್ಪೀಡ್ ಹೋಗೋದು ಸ್ಮೂತ್ ಆಗಿ ದಾರ ಅನ್ನೋದು ಬರುತ್ತೆ, ಆ ಮೂವ್ಮೆಂಟ್ ಕರೆಕ್ಟ್ ಆಗಿರುತ್ತೆ. ಮತ್ತೆ ಇಲ್ಲೆಲ್ಲ ನಾವು ನಾವು ರೆಗ್ಯುಲರ್ ಆಗಿ ಆಯಿಲ್ ಮಾಡಿ ಹಾಕಿರ್ತೀವಿ. ಅವಾಗ ಏನಾಗುತ್ತೆ, ಈ ಮೂರಿಂದ ದಾರ ಕಟ್ಟಾಗಿ ಚಾನ್ಸಸ್ ಇರಲ್ಲ ಅದು. ಮತ್ತೆ ಇದು ಜಾಸ್ತಿ ಟೈಟ್ ಆಗಿ ತಿರ್ಸ್ಕೋಬಾರ್ದು, ಮಕ್ಳೇನ ತಿರ್ಗಿಸ್ಬಿಟ್ಟಿದ್ರೆ ಪ್ರತಿ ಸಲ ನಾವು ಹೊಲಿಬೇಕಾದ್ರೂ ಎಲ್ಲ ಇದು ಮತ್ತೆ ಬಾಬಿನಲ್ಲಿ ಎಲ್ಲ ಚೆಕ್ ಮಾಡ್ಕೊಂಡು ಒಂದು ವೇಸ್ಟ್ ಬಟ್ಟೆ ಮೇಲೆ ಒಂದು ಹೊಲಿಗೆ ಹಾಕಿ ಚೆನ್ನಾಗಿ ಬರ್ತಾ ಇದೆ, ಕೆಳಗಡೆ ಪ್ರಾಬ್ಲಮ್ ಮೇಲ್ಗಡೆ ಪ್ರಾಬ್ಲಮ್ ಅಂತ ಚೆಕ್ ಮಾಡ್ಕೋಬೇಕು. ಮೇಲ್ಗಡೆ ಪ್ರಾಬ್ಲಮ್ ಇದ್ರೆ ಇದನ್ನ ತಿರ್ಗಿಸ್ಕೋಬೇಕು, ಕೆಳಗಡೆ ಪ್ರಾಬ್ಲಮ್ ಇದ್ರೆ ಬಾಬಿನಲ್ಲಿ ಸ್ಪೀಡ್ ಆಗಿ ಬರ್ತಾ ಇದೆ ಕಮ್ಮಿ ಬರ್ತಾ ಇದೆ ಅಂತ ನೋಡ್ಕೊಂಡು ನಾವು ಅದನ್ನ ಸ್ವಲ್ಪ ಸರಿಪಡಿಸ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಇದು ಇಷ್ಟು ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಮೂರು ಪ್ರಾಬ್ಲಮ್ ಏನು, ನೀಲ್ ಒಂದು ಚೇಂಜ್ ಮಾಡ್ಕೋಬೇಕು, ಸ್ಪ್ರಿಂಗ್ ಚೆಕ್ ಮಾಡ್ಕೋಬೇಕು, ಈ ಪ್ಲೇಟ್ ಚೆಕ್ ಮಾಡ್ಕೋಬೇಕು, ಬಾಬಿನಲ್ಲಿ ಅದು ಒಡೆದೋಗಿದೆ ಅಂತ ನೋಡ್ಕೋಬೇಕು, ಇಲ್ಲ ಒಳಗಡೆ ತುಕ್ಕಿದೆ ಅಂತ ನೋಡ್ಕೋಬೇಕು. ಇದು ಇಷ್ಟು ಎಲ್ಲ ಆದ್ಮೇಲೆ ಮೈನ್ ಪ್ರಾಬ್ಲಮ್ಗಳಿರ್ತವೆ. ಅವು ಮೆಕ್ಯಾನಿಕ್ ಸಣ್ಣ ಪುಟ್ಟಕ್ಕೆಲ್ಲ ಮೆಕ್ಯಾನಿಕ್ ಅದು ಎತ್ಕೊಂಡು ಹೋದ್ರೆ ಅವು ಮುಟ್ಟಿದ್ರೆ ನಾನೂರ ಐನೂರು ರೂಪಾಯಿ ಅಂತಾರೆ. ಅದಕ್ಕೋಸ್ಕರ ನಾನು ನಿಮ್ಗೋಸ್ಕರ ಇಲ್ಲೇ ಮೈನು ಇಲ್ಲಿರ್ತದ ನೋಡಿ, ತೋರ್ಸ್ಕೊಡ್ತೀನಿ ಯಾವ ತರ ಅಂತಂದು. ನಾವು ಇದನ್ನ ಸೆಟ್ಲ್ ಅಂತೀವಿ ನೋಡಿ, ಇಲ್ಲಿ ಸೆಟ್ಲ್ ಇದೆಯಲ್ಲ ನೋಡಿ, ಇದು ಈ ಶಾರ್ಪ್ ಆಗಿರುತ್ತಲ್ಲ, ಇದನ್ನ ಏನ್ ಮಾಡ್ಬೇಕು, ಅಲ್ಲಲ್ಲಿ ತುಂಬಾ ದಿನ ಹೊಲ್ದಿರೋರ್ಗೆ ಏನಾಗುತ್ತೆ, ಇಲ್ಲೆಲ್ಲ ಮತ್ತೆ ಇದು ತಿರುಗ್ತದ ನೋಡಿ, ಇದು ಮತ್ತೆ ಇಲ್ಲಿ ಇದರಿಂದನ ದಾರ ಹಿಂಗ್ ದಾರ ಹಿಂಗ್ ತಿರ್ಕೊಂಡ್ ಮತ್ತೆ ಮೇಲೆ ಎತ್ಕೊಡುತ್ತೆ ಇದು ಶೆಟ್ಲು. ಅವಾಗ ಈ ಈ ಜಾಗದಲ್ಲಿ ಏನಾಗುತ್ತೆ, ಸ್ವಲ್ಪ ತುಕ್ಕಿಟ್ಬಿಡ್ತದೆ. ಇಲ್ಲ ನಾವು ಸೂಜಿಗಳಲ್ಲಿ ಒಂದ್ಸಲಿ ಸಡನ್ ಆಗಿ ಹೊಲಿಬೇಕಾದ್ರೆ ಸೂಜಿ ಕೆಳಗಡೆ ಹೋಗಿ ಢಮ್ ಅಂತ ಸುಚ್ಕೊಂಡು ಬೆಂಡಾಗ್ಬಿಟ್ಟಿರ್ತದೆ. ಆ ಚುಚ್ಕೊಂಡಾಗ ಏನಾಗುತ್ತೆ, ಇಲ್ಲಿ ಸ್ವಲ್ಪ ಅದಕ್ಕೆ ಆ ಏನಾಗುತ್ತೆ ಸ್ವಲ್ಪ ರಫ್ ಆಗ್ಬಿಟ್ಟಿರ್ತದೆ, ಒಂಥರ ಗಾಯ ಆದಂಗೆ ಏನಾಗುತ್ತೆ, ಹಿಂಗೆ ಶಾರ್ಪ್ ಆಗಿ ಹಿಂಗೆ ಎತ್ಕೊಂಡ್ಬಿಟ್ಟಿರ್ತದೆ. ಅಲ್ಲಿ ಏನಾಗುತ್ತೆ ಅಂದ್ರೆ ನಾವು ಸುಚ್ಕೊಂಡ್ ಬರ್ದಾಗ ದಾರ ಕಟ್ಟಾಗ್ಬಿಡ್ತದೆ. ನಾವು ಅದನ್ನ ಹಿಂಗ್ ಮುಟ್ ನೋಡ್ಬೇಕು, ಹಿಂಗ್ ನಿಧಾನಕ್ಕೆ ಹಿಂಗ್ ತಿರ್ಗಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ ಏನೋ ಸ್ವಲ್ಪ ಇದೆ ಅಂತ. ಅವಾಗ ಏನಾಗುತ್ತೆ, ನಾವು ಉಪ್ಪು ಕಾಗ್ತಾ ಅಂತ ಬರ್ತೀವಿ, ಸ್ವಲ್ಪ ಹಿಂಗ್ ಉಜ್ತೀವಿ ನೋಡಿ, ಅದು ರಫ್ ಇರುತ್ತೆ ಪೇಪರ್, ಅದು ಈ ಮಾಮೂಲಿ ಎಲೆಕ್ಟ್ರಿ ಎಲೆಕ್ಟ್ರಿಷಿಯನ್ ಅಲ್ಲ ಹಾರ್ಡ್ವೇರ್ ಶಾಪಲ್ಲಿ ಸಿಗುತ್ತೆ ಅದು ಅದು ಪೇಪರ್. ಅದನ್ನ ತಗೊಂಬಂದು ಸ್ವಲ್ಪ ಲೈಟಾಗಿ ಹಿಂಗ್ ಉಜ್ಬೇಕು, ಇಲ್ಲಿ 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 ನಮ್ಗೆ ಸಾಧ್ಯ ಎಲ್ಲಿ ಸಾಧ್ಯ ಆಗುತ್ತೋ ಅಷ್ಟನ್ನು ಸ್ವಲ್ಪ ಲೈಟಾಗಿ ಉಜ್ಕೊಬೇಕು. ಆಮೇಲೆ ರಫ್ ತುಕ್ಕಿಡಿರ್ತದೆ ಅಲ್ಲಲ್ಲಿ ಲೈಟಾಗಿ, ಜಾಸ್ತಿ ಯೂಸ್ ಮಾಡಲ್ಲ ನೋಡಿ ಮಿಷಿನ್ಗಳ ಅವ್ರ ಹತ್ರ. ಅವಾಗ ಏನ್ ಮಾಡ್ಬೇಕಂದ್ರೆ ಅದನ್ನ ಅವಾಗ ಏನ್ ಮಾಡ್ಬೇಕು, ತುಕ್ಕು ಹಿಡಿದಿರ್ತಾರೆ, ಮತ್ತೆ ಸ್ವಲ್ಪ ಗಾಯ ಇದಾಗಿ ಅದಕ್ಕೆ ಸ್ವಲ್ಪ ಏಟ್ ಬಿದ್ಬಿಟ್ಟು ಸ್ವಲ್ಪ ಶಾರ್ಪ್ನೆಸ್ ಆಗಿರುತ್ತೆ. ಅದನ್ನೇನ್ ಮಾಡೋದು ಅಂತ ತುಂಬಾ ಇರಲ್ಲ, ಲೈಟ್ ಆಗಿರುತ್ತೆ. ದಾರ ಕಟ್ಟಾಗೋಷ್ಟು ಚಾನ್ಸಸ್ ಅದರಲ್ಲಿ ಇರುತ್ತೆ. ತುಂಬಾ ಸ್ಪೀಡಾಗಿ ಹೋದಾಗ ಟಕ್ ಅಂತ ಕಟ್ಟಾಗ್ಬಿಡ್ತದೆ. ನಾವು ಇದನ್ನ ನೋಡ್ಕೋಬೇಕು ಇಲ್ಲಿ. ಅವಾಗ ಏನ್ ಮಾಡ್ಬೇಕು, ಈ ಶಾರ್ಪ್ನೆಸ್ ಎಲ್ಲ ಪೇಪರ್ ತಗೊಂಡು, ಉಪ್ಪು ಪೇಪರ್ ಬರುತ್ತಲ್ಲ, ಅದರಲ್ಲಿ ನಿಧಾನಕ್ಕೆ ಎಲ್ಲ ಕಡೆ ನೀಟಾಗಿ ಉಜ್ಬಿಟ್ಟು ಹಿಂಗ್ ಒಳಗಡೆ ಉಜ್ಜಿ ಇದನ್ನೆಲ್ಲ ಉಜ್ಜಿಬಿಡ್ತೀವಿ. ನೀಟಾಗಿ ಉಜ್ಬಿಟ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿರೋದೆಲ್ಲ ಹೋಗ್ಬಿಡ್ತದೆ. ನಾವಿಷ್ಟು ಕೆಲಸ ಕರೆಕ್ಟಾಗಿ ನಾವು ಮಾಡ್ಕೊಂಡು ನಾವು ಮಿಷಿನ್ನ ಮೂವ್ ಮಾಡಿದ್ರೆ ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಲೂಸ್ ಸ್ಟಿಚ್ ಅನ್ನೋದು ಬರಲ್ಲ. ನಾನು ಹೇಳಿರೋ ಅಂತ ಎಲ್ಲ ಟಿಪ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಮಿಶ್ ಮನೇಲೇ ನಾವು ಮಿಷಿನ್ನ ಸರ್ವಿಸ್ ಮಾಡ್ಕೊಳ್ಳೋದು ಅಲ್ಲದೆ ಸಣ್ಣ ಪುಟ್ಟ ರಿಪೇರಿ ಬಂದಿದೆ ಅಂತಂದ್ರೆ ಲೂಸ್ ಸ್ಟಿಚ್ ಬರೋದಕ್ಕೆ, ಆಮೇಲೆ ಬಟ್ಟೆ ರಿಂಕಲ್ಸ್ ಬರೋದಕ್ಕೆ, ಮೇಲ್ಗಡೆ ಲೂಸು ಕೆಳಗಡೆ ಟೈಟು, ಇವೇ ಎಲ್ಲ ಕಾರಣಗಳಿಗೂ ಇದಿಷ್ಟೇ ಸೊಲ್ಯೂಷನ್ ಆಗಿರುತ್ತೆ. ಇದು ನಾವು ಇಷ್ಟು ಎಲ್ಲ ಕರೆಕ್ಟಾಗಿ ಮಾಡಿದೀವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಈ ಲೂಸ್ ಸ್ಟಿಚ್ ಬರೋದಾಗ್ಲಿ, ರಿಂಕಲ್ಸ್ ಬರೋದಾಗ್ಲಿ, ಮೇಲ್ಗಡೆ ಲೂಸ್ ಬರೋದು ಈ ತರ ಯಾವುದಕ್ಕೂ ಬರಲ್ಲ. ದಪ್ಪ ಬಟ್ಟೆ ಇಟ್ಕೊಂಡು ಸ್ಪೀಡಾಗಿ ಹೊಲ್ದ್ರೂ ದಾರ ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ. ಅದೇ ತರ ಲೈಕ್ ಎಷ್ಟು ಬರುತ್ತೋ ನೆಕ್ಸ್ಟ್ ವಿಡಿಯೋ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನನಗೂ ಮೋಟಿವೇಶನ್ ಆಗಿರುತ್ತೆ. ಓಕೆನಾ? ಡನ್.